Hi guys, welcome to my channel. Yajamana ಇಂದಿನ ಸಂಚಿಕೆ ಏನಾಗುತ್ತೆ ನೋಡೋಣ ಬನ್ನಿ. ಝಾನ್ಸಿ ರಾಘು ಹತ್ರ ಹೋಗಿ ಇದೆಲ್ಲ ದೂರ ಆಗಿ ಇನ್ನು ಮುಂದೆ ದೂರ ಮಲ್ಕೊಳ್ಳೋ ಕಾಲ ಹೋಗಿ ಒಟ್ಟಿಗೆ ಮಲ್ಕೊಳ್ಳೋ ಕಾಲ ಬಂದೇ ಬರುತ್ತೆ ಅಂತ ಹೇಳಿ ಹೇಳ್ತಾಳೆ. ಅದಕ್ಕೆ ರಾಘು ಹೇಳ್ತಾನೆ, ಏನು ಹೇಳ್ತಿದ್ದೀರಾ, ಅದೆಲ್ಲ ಭ್ರಮೇಲಿರಬೇಡಿ, ಅದೆಲ್ಲ ಸುಳ್ಳು, ಸಾಧ್ಯನೇ ಇಲ್ಲ ಅಂತ ಹೇಳಿ ಹೇಳ್ತಾನೆ. ಅದಕ್ಕೆ ಇಲ್ಲ, ನನಗೆ ಇವಾಗ ಇವಾಗ ಕ್ಲೂ ಸಿಕ್ಕಿದೆ ಅಂತ ಹೇಳಿ ಝಾನ್ಸಿ ಖುಷಿಯಿಂದ ಹೇಳ್ತಾಳೆ. ಆಗ ರಾಘು ಏನು ಕ್ಲೂ ಸಿಕ್ಕಿದೆ, ಏನು ಗೊತ್ತಾಗಿದೆ ಅಂತ ಹೇಳಿ ಕೇಳ್ತಾನೆ. ಅದಕ್ಕೆ ಝಾನ್ಸಿ ಖುಷಿಯಿಂದ ನಿನಗೆ ನನ್ನ ಮೇಲೆ ಪ್ರೀತಿ ಇದೆ ಅನ್ನೋದು ಗೊತ್ತಾಗಿದೆ ಅಂತ ಹೇಳ್ತಾನೆ. ಪ್ರೀತಿ ಗೀತಿ ಏನೂ ಇಲ್ಲ, ಎಲ್ಲ ಸುಳ್ಳು ಅಂತ ಹೇಳಿ ಹೇಳ್ತಾನೆ. ಅದೆಲ್ಲ ಸಾಧ್ಯನೇ ಇಲ್ಲ ಅಂತ ಹೇಳಿ ರಾಘು ಹೇಳ್ತಾನೆ. ಆದರೆ ಝಾನ್ಸಿ ಹೇಳ್ತಾಳೆ, ಇಲ್ಲ, ನಿನಗೆ ನನ್ನ ಮೇಲೆ ಪ್ರೀತಿ ಇದೆ, ನಾನು ಮೊದಲೆಲ್ಲ yajamana ಅಂತ ಕರೆದಾಗ ನೀನು ಉರ್ಕೊಳ್ತಾ ಇದ್ದಿ, ಈಗ ಯಜಮಾನ್ರೆ ಅಂತ ಕರೆದ್ರೆ ರಿಯಾಕ್ಟ್ ಮಾಡ್ತೀಯಾ, ಏನೂ ಹೇಳ್ತಾ ಇಲ್ಲ, ಅಂದರೆ ಇದರ ಅರ್ಥ ನೀನು ನನ್ನನ್ನು ಹೆಂಡತಿ ಅಂತ ಹೇಳಿ ಒಪ್ಕೊಳ್ತಾ ಇದ್ದೀಯಾ ಇವಾಗ ಇವಾಗ ಅಂತ ಹೇಳಿ ಅಲ್ವಾ ಅಂತ ಕೇಳ್ತಾಳೆ. ಅದಕ್ಕೆ ರಾಘು ಶಾಕಿಂದ ನೋಡ್ತಾನೆ. ಇದಾಗಿತ್ತು ಇಂದಿನ ಸಂಚಿಕೆ. ಈ ಸಂಚಿಕೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you friends.